ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಅತ್ಯದ್ಭುತವಾದಂತಹ ಕಲೆಗಾರರನ್ನ, ನೃತ್ಯಪಟುಗಳನ್ನು ಒಳಗೊಂಡಂತಹ ಪಶ್ಚಿಮ ವಾಹಿನಿ ಕೃಷ್ಣ ಪರಮಾತ್ಮರ ಲೀಲೆಯನ್ನ ನಿರ್ಮಾಣಗೊಂಡಂತಹ ಭವ್ಯ ದೇವಾಲಯದ ಕಥಾನಕವನ್ನ ನೃತ್ಯ ರೂಪಕವಾಗಿ ಪ್ರದರ್ಶಿಸಿದರು ಗೋಬ್ರಹ್ಮ ಪ್ರೊಡಕ್ಷನ್ ಸಂಸ್ಥೆಯವರು. ಈ ಒಂದು ಪ್ರದರ್ಶನ ಕಿಕ್ಕಿರಿದ ವೀಕ್ಷಕ ಜನಸಂದಣಿಯೊಂದಿಗೆ Prestige Centre for Performing Arts ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ನೃತ್ಯ ರೂಪಕದ ವಿಶೇಷ ಸುದ್ದಿ ವರದಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಇಂತಹ ಮಹೋನ್ನತ ಸಂಸ್ಥೆಯನ್ನ, ಮಹೋನ್ನತ ಕಲಾವಿದರನ್ನ ಪ್ರೋತ್ಸಾಹಿಸಿ. Hello Samudaya TV viewers, GoBrahma Productions, The Whispers of the River and the Tree, An Enchanting Tale of Paschima Vahini Krishna was an musical classical dance extravaganza, was grand successful show held at Prestige Center for Performing Arts. Here we Samudaya TV present you a complete news report on GoBrahma Productions, a wonderful musical extravaganza. Here we go.
ಒಂಥರ ಹರಳು ಹುರಿದಂತೆ ಅವರು ಪಾದರಸದಂತೆ ಅವರು ಓಡಾಡ್ತಾ ಇರ್ತಾರೆ. ಇಡೀ ಕಾರ್ಯಕ್ರಮದ ರೂವಾರಿ ರೂಪ. ಇದೊಂದು ಫಂಡ್ ರೈಸಿಂಗ್ ಪ್ರೋಗ್ರಾಮ್ ಅಂತ ಆದರೂ ಆ ಪಶ್ಚಿಮ ವಾಹಿನಿಯ ವೇಣುಗೋಪಾಲ ಕೃಷ್ಣನ ಅವತಾರದ ಕಥೆಯಾಯಿತು, ಸುಂದರವಾದಂಥ ಕಥೆಯಾಯಿತು, ಸತ್ಯವಾದಂಥ ಕಥೆಯಾಯಿತು. ಕಾವೇರಿಯ ಜೊತೆ ಜೊತೆ ಆ ಮಹಾತ್ಮರೆಲ್ಲರ ನೆನಪು ನಮಗೆ ಬಂತು.
We the Nandini. Okay, and that's me, Swami Gobrahma Productions.
Your seat.
ನಮಸ್ಕಾರ, ನನ್ನ ಹೆಸರು ರೂಪಾ ದೊರೆಸ್ವಾಮಿ ಅಂತ, ಗೋಬ್ರಹ್ಮ ಪ್ರೊಡಕ್ಷನ್ ಫೌಂಡರು. ಇವತ್ತು ಒಂದು ನಮ್ಮದು ಕತೆ ಆಯಿತು, ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ವಿ ಪ್ರೆಸ್ಟೀಜ್ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ನಲ್ಲಿ ಬೆಂಗಳೂರಿನಲ್ಲಿ. Whispers of the River Tree, enchanting story of the Paschimavahini Krishna. ಇದು ಒಂದು ಕೃಷ್ಣನ ಬಗ್ಗೆ ಸ್ವಲ್ಪ ಇತ್ತು, but mainly it was about a common man. ನಮ್ಮದು ರೆಗ್ಯುಲರ್ ಒಂದು ಒಬ್ಬರು ಕೃಷ್ಣಂದು ಒಂದು ವಿಗ್ರಹ ಡ್ರೀಮ್ನಲ್ಲಿ ಬಂತಂತೆ. ಓಕೆ, this was about 200 ವರ್ಷದ ಮುಂಚೆ ಡ್ರೀಮ್ನಲ್ಲಿ ಬಂತು. ನಾ ಇದ್ದೀನಿ ಇಲ್ಲಿ ತೆಗಿಯಪ್ಪ ಅಂತ ಹೋಗ್ಬಿಟ್ಟು ಕೆತ್ತಿದ್ರೆ ಅಲ್ಲಿ ಕೃಷ್ಣಂದು ಐಡಲ್ ಇತ್ತು. ಅದು ತೆಗೆದುಬಿಟ್ಟು ಒಂದು ದೇವಸ್ಥಾನ ಮಾಡಿದರು ಪಶ್ಚಿಮ ವಾಹಿನಿ ಶ್ರೀರಂಗಪಟ್ಟಣನಲ್ಲಿ. ಅದ್ರ ಬಗ್ಗೆ ಅದು ಹೆಂಗೆ ಬಂತು, ಅವ್ರ ಫ್ಯಾಮಿಲಿ ಎಲ್ಲ ಹೆಂಗೆ ಮಾಡಿತ್ತು ಅಂತ ಅದ್ರ ಬಗ್ಗೆ ಈ ಸ್ಟೋರಿ. ಅದರಲ್ಲಿ ನಮ್ಮ ಕೃಷ್ಣನೂ ಬರ್ತಾರೆ, ಚಿಕ್ಕ ಕೃಷ್ಣ ದೊಡ್ಡ ಕೃಷ್ಣ. ತುಂಬ ಕ್ಯೂಟಾಗಿತ್ತು. ನಾನು ಪ್ರೊಡ್ಯೂಸರು, ನಾನೇ ಕಣ್ಣು ಹಾಕ್ಕೊಡ್ದು, ಬಟ್ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಆಲ್ಮೋಸ್ಟ್ 100 ಆರ್ಟಿಸ್ಟ್ ಸೇರಿದ್ದೀವಿ. ಭರತನಾಟ್ಯಂ ಡಾನ್ಸರ್ಸು, ಚಾಂಟರ್ಸು, ಆಮೇಲೆ ಇಲ್ಲಿ ಮೆರವಣಿಗೆ ಜನ, ಅವರು ಆ್ಯಕ್ಚುಲಿ ಆ್ಯಕ್ಟರ್ಸು, ಅವರು ಆ್ಯಕ್ಚುಲಿ ಇಂಗ್ಲೀಷ್ ಏನದು ವೆಸ್ಟರ್ನ್ ಡಾನ್ಸರ್ಸು, ಬಟ್ ಅವರು ಟ್ರೈನ್ ಮಾಡಿ ಅವರು ನಮ್ಮದು ಗೋವಿಂದ ಗೋವಿಂದ ಹೇಳಿ ಬಂದು ಒಂದು ಫುಲ್ ಅದ್ಭುತವಾಗಿ ಒಂದು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿ ನಮ್ಮ ಆಡಿಯನ್ಸ್ ಎಲ್ಲ ತುಂಬ ಖುಷಿಪಟ್ಟರು, ನಾವು ಖುಷಿಪಟ್ವಿ. ನೆಕ್ಸ್ಟ್ ಟೈಮ್ ಮಾಡುವಾಗ ಪ್ಲೀಸ್ ನೀವೆಲ್ಲ ಬನ್ನಿ, ನಮಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ದೇವಸ್ಥಾನಕ್ಕೋಸ್ಕರ, ಕ್ಲೀನಿಂಗ್ ಕಾವೇರಿಗೋಸ್ಕರ, ಈ ಶೋಕ್ಕೋಸ್ಕರ, ನಮ್ಮ ಭರತನಾಟ್ಯಂಕೋಸ್ಕರ. Thank you very much.
Ma'am, very nice. And I want to know a few words about your ancestors.
My ancestors, come. So my ancestors, so ಇಲ್ಲಿ around 1810, this we are the seventh generation of the Shri Venugopal Krishna Swami Seva Samiti. ನಮ್ಮದು ಚಿಕ್ಕ ವಯಸ್ಸಿಂದಲೇ ಹೋಗುವಾಗ ನಮ್ಮ ಅಮ್ಮ, ಅಂದರೆ ನಮ್ಮ ಅಜ್ಜಿ, ನಮ್ಮ ಅಜ್ಜಿ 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 ಅಮ್ಮ ಅವರೆಲ್ಲ ಹೋಗ್ಬಿಟ್ಟು ತುಲಾಮಾಸ ಟೈಮ್ನಲ್ಲಿ ಅಲ್ಲಿ ಹೋಗ್ಬಿಟ್ಟು ಇದ್ಬಿಟ್ಟು ಅನ್ನದಾನ ಮಾಡಿ ಎಲ್ಲ ಅಲ್ಲಿ ದೇವಸ್ಥಾನಕ್ಕೆ ಸೇವೆ ಮಾಡ್ತಾಯಿದ್ರು. ಚಿಕ್ಕ ವಯಸ್ಸಿನಲ್ಲಿ ನಾವು ಓಡೋಗ್ತಾ ಇದ್ದೆ, ಅಮ್ಮನ ಬಿಟ್ಬಿಟ್ಟು ಓಡೋಗ್ತಾ ಇದ್ದೆ. ಬಟ್ ಇವಾಗ ಒಂದು ಕನೆಕ್ಷನು ಸರಿನ ಬಂದುಬಿಡ್ತು. ಅದೇ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಹೋಪ್ಫುಲಿ ಬರುತ್ತೆ, ಹಂಗೆ ಕಂಟಿನ್ಯೂ ಮಾಡುತ್ತೆ ಅಂತ ಪ್ರೇ ಮಾಡ್ತೀನಿ. ಅದೇ ಆಲ್ಮೋಸ್ಟ್ ಇವಾಗ ನಮ್ಮದು ಅಜ್ಜಿದು ಗ್ರೇಟ್ ಗ್ರ್ಯಾಂಡ್ ಫಾದರ್ಸ್ ಫಾದರ್ ಆ ಥರ ಇದು.
So, ma'am, few words about Kala Sindhu and Bhushan's Academy as well as the Shivapriya School of Dance and the many other dancers.
Yes, Shivapriya, I don't know the other schools.
Sanjay Shantaram.
I don't know the. I talk about Kala Sindhu. Kala Sindhu Academy of Dance and Related Arts ಬನಶಂಕರಿನಲ್ಲಿದೆ, ವಿದ್ಯಾಪೀಠ ಹತ್ರ. ಅವರು ಫೌಂಡರು ಪೂರ್ಣಿಮಾ ಕೆ ಗುರುರಾಜ. ಅವರು ಆ್ಯಕ್ಚುಲಿ ಅಮೇರಿಕಾನಲ್ಲಿ ಪಲ್ಲವಿ ಸ್ಕೂಲ್ of dance ಅಂತ ಇಟ್ಕೊಂಡಿದ್ರು. ಅವ್ರು ವಾಪಸ್ ಆಲ್ಮೋಸ್ಟ್ 22 ವರ್ಷಕ್ಕೆ ಮುಂಚೆ ವಾಪಸ್ ಬಂದರು. ನಾನು US ಇರುವಾಗ ಅವ್ರ ಹತ್ರನೇ ಕಲ್ತ್ಕೋತಾ ಇದ್ದೆ. ಹಾಂ, ಸೊ ಅಲ್ಲಿ ತುಂಬ ಮಾಡಿದ್ದೀನಿ dance. ಅದಕ್ಕೆ ಇವತ್ತು ಪ್ರೊಡಕ್ಷನಲ್ಲಿ ಇದ್ದೀನಿ, ಎರಡೂ ಮಾಡೋಕ್ಕಾಗಲ್ಲ ಅಂತ. ಬಟ್ ಅವರು ತುಂಬ ಫ್ಯಾಮ್ಲಿನೂ ತುಂಬ ಕಲೆಗೆ ತುಂಬ ಕೊಟ್ಟಿದ್ದಾರೆ. ಅವರು ನರ್ಮದಾ ಟೀಚರ್ ಸ್ಟೂಡೆಂಟು. ಇಲ್ಲಿ ಬೆಂಗಳೂರಿನಲ್ಲಿ ನಿರಂತರ ನರ್ಮದಾ ಎಲ್ಲ ಮಾಡ್ತಾರೆ. ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಚೆನ್ನಾಗಿ dance, ಮ್ಯೂಸಿಕ್ಕು, ಸ್ಯಾನ್ಸ್ಕ್ರಿಟ್ ಎಲ್ಲ ಹೇಳ್ಕೊಡ್ತಾರೆ.
ಈ Bhushan's Dance Academy, ma'am, ಕಿಡ್ಸ್ ಇಬ್ಬರು ಮಾಡಿದಾರಲ್ಲ ಅವರು.
ಈ ಕಿಡ್ಸು ಇಲ್ಲಿ ಪಕ್ಕದಲ್ಲಿ ಇದ್ದಾರಲ್ಲ, ಕುಟ್ಟಿ ಕೃಷ್ಣ, ಇವರು ಭೂಷಣ್ ಬದ್ರಿ ದಿವ್ಯ ಭೂಷಣ್ ಸನ್ನು. Bhushans academy ಮೈಸೂರಿನಲ್ಲಿ ಇದೆ, ಬಟ್ ಅವರು ಬೆಂಗಳೂರಿನಲ್ಲೂ dance ಕ್ಲಾಸ್ ಎಲ್ಲ ಇದ್ದಾರೆ. ತುಂಬ ಅವರೇ ಈ ಶೋಗೆ ತುಂಬ ಕಂಪೋಸ್ ಮಾಡಿದ್ದಾರೆ. I think more than 6 months, 7 months ಅವರು ನಮ್ಮ ಸ್ಟೋರಿ ಕೇಳಿದ ತಕ್ಷಣ, ರಾಜೀವು ನಂದು ಈ ಫ್ಯಾಮ್ಲಿ ಬಗ್ಗೆ ಸ್ಟೋರಿ ಕೇಳಿದ ತಕ್ಷಣ ಹಾಗೇ ಅದನ್ನಲ್ಲೇ ಇದ್ದಾರೆ, ಫುಲ್ ಡ್ರೀಮ್. ಅದೇ ಕಂಪೋಸಿಷನ್ನು ನಟ್ಟು ಏನೇನು ಕೇಳ್ತಿರೋ ಈ ಕೃಷ್ಣನ ಬಗ್ಗೆ ಅವರಿಂದಾನೇ ಬಂದಿರೋದು ಒಳಗಡೆಯಿಂದ. ಅವ್ರು ಆಲ್ಮೋಸ್ಟ್ ಕ್ಯಾರೆಕ್ಟರ್ನಲ್ಲೇ ಇದ್ದಿದ್ದಾರೆ ಒಂದು 6 ಮಂತ್ಸು. ಅವರು ಫ್ಯಾಮ್ಲಿ dance ಮಾಡಿದ್ದಾರೆ, ಅಂಜನಾ, ಆಮೇಲೆ ವೇದಾಂತು, ಆಮೇಲೆ ಧ್ಯಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರು ಕುಟಿ ಕೃಷ್ಣ, ಆಫ್ಕೋರ್ಸ್ ಇವರು ತುಂಬ ಚೆನ್ನಾಗಿ dance ಮಾಡ್ತಾರೆ.
ಸೂಪರ್. ಮತ್ತೆ ಮಿಕ್ಕಿದ ಡ್ಯಾನ್ಸರ್ಸ್ ಮ್ಯಾಮ್ ಬೇರೆ?
ಬೇರೆ ಡಾನ್ಸಸ್ ನಮ್ಮದು ಒಂದು 5-6 dance ಸ್ಕೂಲ್ಸ್ನಲ್ಲಿ. ಸೊ ನಂದು ಟಾರ್ಗೆಟ್ ಬಂದು ಏನಾದರೂ ಮಾಡಿ ಒಂದು 50+ ಡಾನ್ಸರ್ಸ್, ಭರತನಾಟ್ಯಂ ಡಾನ್ಸರ್ಸ್ ಬೇಕು ಅಂತ. We have achieved it. We were almost 50, 48, ಮತ್ತು ನೀವೇ ಎರಡು ಜನ ಡ್ರಾಪ್ ಔಟ್ ಆದರು. ಬಟ್ ಆಮೇಲೆ ಬೇರೆ ಆ್ಯಕ್ಟರ್ಸು ಅವರೆಲ್ಲ ಚಾಂಟರ್ಸ್ ಇದ್ದಾರೆ, ಅವರೆಲ್ಲ ಮೆರವಣಿಗೆ ಜನ 20, 25, back end, front end ಎಲ್ಲ ಆರ್ಟಿಸ್ಟ್ ಸೇರಿದ್ರೆ 100 ಮಾಡಿದ್ದೀವಿ. ಅದು ಒಂದು ಡ್ರೀಮು ನಂದು ಆಗಿದೆ. So I am very happy.
Next ಫ್ಯೂಚರಲ್ಲಿ ಇನ್ನೂ ಎಷ್ಟು ಶೋಸನ್ನು ಎಕ್ಸ್ಪೆಕ್ಟ್ ಮಾಡೋದು production?
ಹಾಂ, so GoBrahma Productions is a story telling through performance arts ಅಂತ ಮಾಡಿದ್ದೀವಿ. ನಮ್ದು ಭರತನಾಟ್ಯಂ ಅಂದರೆ ಮೇನ್ಲಿ ಗಾಡ್ ಎಲ್ಲ ಇರುತ್ತೆ. Like we will tell stories about God, Purandaradasa. So ಅದು ಮಾಡ್ತೀವಿ. ಬಟ್ ಇದು ಬಂದು ನಾರ್ಮಲ್ ಸ್ಟೋರೀಸ್. ಇವಾಗ ಈ ಸ್ಟೋರಿ ಎಲ್ಲ ಕನ್ನಡ ಇತ್ತು, ಸಂಸ್ಕೃತ್ ಇತ್ತು, ತಮಿಳ್ ಇತ್ತು, ಎಲ್ಲ ಲೈಕ್ ಭೂಷಣ್ ಅವರು ಕಂಪೋಸ್ ಮಾಡಿದ್ದಾರೆ. ಒರಿಜಿನಲ್ ತುಂಬ ತುಂಬ ಅಲ್ಲಿ ಒರಿಜಿನಲ್ ಮಾಡಿದ್ದಾರೆ. ಆರ್ ಸಾಂಸ್ಕ್ರಿಟ್ ಶ್ಲೋಕಾಸ್ನ ತೊಗೊಂಡು ಪೂರ್ಣಿಮಾ ಚೂಸ್ ಮಾಡಿ, ಭೂಷಣ್ ಅದು ಸೆಟ್ ಮಾಡಿ, ಕಂಪೋಸ್ ಮಾಡಿ ಮಾಡಿದ್ದಾರೆ. ಆ ಥರ ಇನೋವೇಟಿವ್ ಮಾಡಬೇಕು ಅಂತ ನಮ್ಮದು ರೆಗ್ಯುಲರ್ ಆಡಿಯನ್ಸ್ಗೆ ಬಂದುಬಿಟ್ಟು ಇನ್ನೊಂದು ಇವಾಗ ಹೇಳ್ತಾರಲ್ಲ, ಬರೀ ವೆಸ್ಟರ್ನ್ dance ಮಾಡಿ, ವೆಸ್ಟರ್ನು ಮಾಡಿ, ನೋ ಪ್ರಾಬ್ಲಮ್, ಬಾಲಿವುಡು ಮಾಡಿ, ಅದು ಚೆನ್ನಾಗಿದೆ. ಬಟ್ ನಮ್ಮ ದೇಶದ್ದು ನಮ್ಮ ಕಲ್ಚರು ನೋಡ್ಕೋಬೇಕಲ್ಲ, because we need the roots. So as we grow older, we need the roots. Next generation needs the roots. ಊರೆಲ್ಲ ಬಂದುಬಿಟ್ಟು ಇದು ಕಲ್ತ್ಕೋತಾರೆ, ನಾವೇ ಬಿಡ್ತಾ ಇದ್ದೀವಿ. ಸೊ ಪ್ಲೀಸ್, ಅದಕ್ಕೆ ಇದು ಅಟ್ರಾಕ್ಟಿವ್ ಮಾಡೋಣ ಅಂತ, ಜನಕ್ಕೆ ಅಟ್ರಾಕ್ಟಿವ್ ಮಾಡೋಣ ಅಂತ. ಇದು 1.5 ಅವರ್ ಎಲ್ಲರೂ ಕೂತ್ಕೊಂಡಿದ್ರು, not even ಒಬ್ಬರು ಎದ್ಬಿಟ್ಟು ಹೋದರು. ಸೊ ಅದು that is what we want to achieve, and we want to bring the art to everybody. We want everybody to come into the art also. We want to be able to do art for everybody.
You succeeded in this production, ma'am.
Thank you. Wish you very, very best of luck, Samudaya TV. Thank you for encouraging us. Thank you so much for coming here and sitting and being part of this premier venture. First venture ನಮ್ಮದು, ಫಸ್ಟ್ dance ಪ್ರೋಗ್ರಾಮ್ ಗೋಬ್ರಹ್ಮ ಪ್ರೊಡಕ್ಷನ್ದು. ತುಂಬ ಖುಷಿ ಆಯಿತು ನೀವು ಬಂದಿರೋದಕ್ಕೆ. Thank you.
My name is Pratima Arakali. I live in the United States. It was a very wonderful experience. The title itself was so spectacular, The Whispers of the River and the Tree. And as the Jeer also mentioned, it was a great concept. The dialogue between the tree and the river was enacted as a dance piece. And we thoroughly, thoroughly enjoyed today's show. Thank you.
Yeah, I am Rupa's sister-in-law.
Fantastic show, very well conceptualized, and the story was brought out very beautifully. And the whisper between the river and the tree, the concept was fantastic. Venugopala Swami story came out really well with all the performances. All the artists performed so well. Thanks to Purnima, Kala Sindhu, Bhushan Academy, Bhushan and Anjana. Everything was so beautiful. Good luck to the team, gobrahma Productions and Kala Sindhu and Bhushan Academy and the artists.
Ma'am ನಮಸ್ತೆ.
ನಮಸ್ತೆ.
ಮ್ಯಾಮ್, ಇವತ್ತು ವಿಶೇಷವಾಗಿ ವೇಣುಗೋಪಾಲ ಸ್ವಾಮಿ ಕಥಾನಕ ಇತ್ತು, ಜೊತೆಗೆ ಕಾವೇರಿ ನದಿ ಮತ್ತೆ ಅಶ್ವತ್ಥ ವೃಕ್ಷ.
ಹೌದು. ಹೌದು.
ಈ ವಿಶೇಷತೆಯಲ್ಲಿ ಇಡೀ ನಿಮ್ಮ ಕುಟುಂಬ ಪಾಲ್ಗೊಂಡಿತ್ತು. ಅದರಲ್ಲಿ ನಮಗೆ ಬಹಳ ಸಂತೋಷ ಆಗಿದೆ ಅಂದ್ರೆ ನಿಮ್ಮ ಇಬ್ಬರು ಸುಪುತ್ರರು ಕೂಡ ಆ ವೇಣುಗೋಪಾಲ ಸ್ವಾಮಿ ಶ್ರೀಕೃಷ್ಣ ಅವತಾರಗಳು.
ಹೌದು.
ಅದರಲ್ಲಿ ನಮ್ಮ ಭೂಷಣ್ ಸರ್ ಕೂಡ ಶ್ರೀನಿವಾಸನ ಪರಮ ಅವತಾರ ಅಂತ ಹೇಳ್ಬೋದು.
ಹೌದು.
ಯಾಕಂದ್ರೆ ಅವ್ರ ಕನಸಲ್ಲಿ ಬಂದು ಭಗವಂತ ಹೇಳ್ಬೋದು.
ಹೌದು.
ಹೇಗೆ ಅನಿಸ್ತು ಮ್ಯಾಮ್, ಮೊದಲನೇದಾಗಿ ಒಬ್ಬ ತಾಯಿಯಾಗಿ ಒಬ್ಬ ಮಡದಿಯಾಗಿ ಹೇಗೆ ಅನಿಸ್ತು ನಿಮಗೆ?
ನಾವು ಆ್ಯಕ್ಚುಲಿ ಪರ್ಫಾರ್ಮ್ ಮಾಡಿದಾಗಲೆಲ್ಲ ಒಂದು ಫ್ಯಾಮಿಲಿ ಆಗೇನೆ ಪರ್ಫಾರ್ಮ್ ಮಾಡ್ತೀವಿ. ಸೊ ಈ ಶೋ ಸ್ಪೆಸಿಫಿಕ್ ಆಗಿ ತುಂಬ ಸ್ಪೆಷಲ್ ಶೋ, because ನನ್ನ ಇಬ್ಬರು ಮಕ್ಕಳು ಕೃಷ್ಣರಾಗಿದ್ದರು. ಒಬ್ಬ, I mean, ಒಬ್ಬ ರಿಯಲ್ ವೇಣುಗೋಪಾಲ ಸ್ವಾಮಿ ಕೃಷ್ಣ, ಒಬ್ಬ ಮಾನಸಿಕ ಕೃಷ್ಣ. ಸೊ ಇದು ಆಲ್ಮೋಸ್ಟ್ 2 ತಿಂಗಳಿಂದ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆ್ಯಂಡ್ ಇವತ್ತು ಇಷ್ಟು ಚೆನ್ನಾಗಿ ಮೂಡ್ ಬಂತು ನಮ್ಮ ಶೋ, ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ವೇಣುಗೋಪಾಲ ಶ್ರೀಕೃಷ್ಣ ಸ್ವಾಮಿ ದಯೆಯಿಂದಾನೇ ಇಷ್ಟರ ಮಟ್ಟಿಗೆ ಶೋ ಆಗಿದೆ ಇವತ್ತು. Thank you so much.
ಎಲ್ರಿಗೂ ನಮಸ್ಕಾರ. ಈ ಥರದ ಒಂದು ಕಾರ್ಯಕ್ರಮ ಪಶ್ಚಿಮ ವಾಹಿನಿಯ ಬಗ್ಗೆ ನನಗೆ ಈ ಥರದ ಒಂದು ದೇವಸ್ಥಾನ ಇದೆ ಅಥವಾ ವೇಣುಗೋಪಾಲ ಸ್ವಾಮಿಯ ಒಂದು ಪ್ರೇರೇಪಣೆಯಿಂದ ಮಾತ್ರ ಸಾಧ್ಯ. ಇದಿಲ್ದಿದ್ರೆ, ಆ ಯೋಗಾನುಯೋಗ ಇಲ್ದಿದ್ರೆ ಇದಕ್ಕೆ ಸಂಗೀತ ಸಂಯೋಜನೆ ಮಾಡೋದಾಗ್ಲಿ ಅಥವಾ ನೃತ್ಯ ಸಂಯೋಜನೆ ಮಾಡೋದಾಗ್ಲಿ ಅಥವಾ ಇದ್ರ ಬಗ್ಗೆ ಕಥೆಯನ್ನು ವಿಸ್ತಾರವಾಗಿ ಬರೆಯೋದಾಗ್ಲಿ ಸಾಧ್ಯವೇ ಆಗ್ತಿರ್ಲಿಲ್ಲ. ಸಂಪೂರ್ಣ ದೈವ ಕೃಪೆ ಅಂತ ಹೇಳಬೇಕು. ಯಾಕೆಂದ್ರೆ ಮೈಸೂರು ಬೆಂಗಳೂರು ಮಾರ್ಗದಲ್ಲಿ ಎಲ್ಲೋ ಇರುವಂಥ ದೇವಸ್ಥಾನನ ನಾನು ಈ ಮುಖೇನ ನೋಡೋಕ್ಕಾಯ್ತು. ಅದು ಅವರು ಕತೆ ಹೇಳಿದ ಎರಡೇ ಒಂದು ಪೇಜ್ ಅಷ್ಟು ಕತೆ ಇರ್ಬೋದು, ಅದನ್ನು 1.5 ಗಂಟೆ ಕಾಲದ ಪ್ರೊಡಕ್ಷನ್ ಮಾಡೋದು I didn't find it challenging because ಒಂದೇ ರಾತ್ರಿಯಲ್ಲಿ ಅದರದ್ದು ಹರಿತಾ ಹೋಯ್ತು. ಅಷ್ಟು ಸುಲಭವಾಗಿ ಶ್ರೀನಿವಾಸ ಅಯ್ಯಂಗಾರ್ ಆಗಿರ್ಬೋದು, ಗಯ್ಯಮ್ಮ ಆಗಿರ್ಬೋದು, ಸೀತಮ್ಮನ ಕ್ಯಾರೆಕ್ಟರ್ ಇರ್ಬೋದು, ಮಾನಸಿಕ ಕೃಷ್ಣ ಆಗಿ ನನ್ನ ಚಿಕ್ಕ ಮಗ ಅಭಿಜ್ಞಾನ್, ವೇಣುಗೋಪಾಲನಾಗಿ ನನ್ನ ದೊಡ್ಡ ಮಗ ಅಭ್ಯುದಯ್ ಧ್ಯಾನ್ ಭೂಷಣ್, ಗಯ್ಯಮ್ಮನಾಗಿ ಅಂಜನಾ ಭೂಷಣ್, ಮತ್ತೆ ಸೀತಮ್ಮ ಆಗಿ ಪೂರ್ಣಿಮಾ ಅವರು ಎಲ್ಲರೂ ಮೇಳೈಸಿ ಅದ್ಭುತವಾಗಿ ಮೂಡಿ ಬಂತು. ಇದಕ್ಕೆಲ್ಲ ಮುಖ್ಯವಾಗಿ ನಾನು thank you ಹೇಳಬೇಕಾಗಿರೋದು ರೂಪಾ ಗುರು ದೊರೆಸ್ವಾಮಿ ಅವರಿಗೆ, ಚನ್ನು ದೊರೆಸ್ವಾಮಿ ಫ್ಯಾಮಿಲಿಗೆ. ಯಾಕೆಂದ್ರೆ ಇವರು ಮಾಡ್ತೀನಿ ನೀವು ಮಾಡಿ ಅಂತ ಆ ಶಕ್ತಿ ಕೊಡ್ದಿದ್ರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗೆ ಪೂರ್ಣಿಮಾ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿ ಮರ ಮತ್ತು ನದಿಗಳ ಸಂವಾದವನ್ನ ಆಂಗ್ಲ ಭಾಷೆಯಲ್ಲಿ ಇದು ಮಾಡಿದ್ರು. ಸೊ ಎರಡರ ಒಂದು ತಾಳಮೇಳ ಕೂಡಿ ಅದ್ಭುತವಾಗಿ ಬಂತು ಅಂತ ಅನ್ಕೋತೀನಿ. ನೀವು ಬನ್ನಿ, ನಿಮ್ಮವರನ್ನು ಕರಿತೀನಿ ಅಂತ ಯಾವಾಗಲೂ ಹೇಳ್ತೀನಿ. ಇವತ್ತು ನೀವು ಬಂದಿದ್ದೀರಾ, ನಿಮ್ಮವರನ್ನು ಕರಿತಿದ್ದೀರಾ. ಹೀಗೆ ಪ್ರತಿಯೊಂದು ಕಲಾವಿದರನ್ನು ಹಾರೈಸಿ ಅವರ ಕಲೆಯನ್ನು ಆಸ್ವಾದಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. samudayatv ವೀಕ್ಷಕರೆಲ್ಲರಿಗೂ ಕೂಡ ಬದರಿ ದಿವ್ಯಭೂಷಣ್, ನಮ್ಮ Bhushan's Academy of Performing Arts and Visual Presentation ಮತ್ತೆ GoBrahma Productions ಕಡೆಯಿಂದ ಅನಂತ ಅಂತ ಧನ್ಯವಾದಗಳು.
Put together by Purnima. And the Paschima Purnima here, she is the costume designer for the Prakriti Katha stage performance Sitamma. And there you go, Badri Divya Bhushan. Regarding the Sthala Purana, he brought the Krishna stuff together. Vocals and Natuvangam. That's Anjana Bhushan. Bhushan's wife in real life and partner in crime here as Gayamma. And there you go. Venugopala Krishna played by Abhyuday Dhyan Bhushan and Little Krishna played by Abhigyan Vedant Bhushan. Little Krishna running around, as you know. There you go, the dancers. Woohoo! Anupama, Aparna, Deepti, Diti, and Linisha, Manaswini, Mekla, Shadvi, Shraddha, Swati. Beautiful dancers. Costumes designed by Purnima and executed by, there you go, the dance of Kavya, Santosh, Sanjana, Sandhya, Supriya, Varshini, Tarini, and Bhavana. There you go. Chorus dancers, Akshata, Bhavana, Divya, Hemashri, Jisha, Kriti, Vaishali, Vandya. More to go. Divishri, Gopal, Naresh, Neha, Trisha, Savita, Sudanvu, Srisha, Trisha, Ankita. Cheer would like to say a few words after this, so please wait. Padmesh Sridhar, Shivakumar, Champaka Sundaraj, Mahesh Sagar as guest performers. They're all senior artists in the community. Thank you very much. And Maithili Anantram as the river and Girish as the tree. Music artists, Abhishek, Medha, Harini and Sridhar, Veena Gopal, Flute Raghunandan, Gurumurthy Mridangam, Rhythm Pad Karthik, Nadaswaram Prabhavati and Palanivel. The chanting, Vidushi and Andal Sridham, Geeta Narayan, Narayanan KS and Suresh. All of them are, thank you so much, all of you. Jamuna Mami, Nanda Kumar, Venu, Netra Sri Prasad, Geeta Vasuki, Sita Lakshmi, Lakshmi HS. Thank you very much to all of you too. Roma, thank you. Lavanti S. Lavanti is a dancer. She was supposed to play my part, but she is there, making sure all of us can dance. Costumes, Sita Kiru Prasad, and River Entry, Vijayanti, makeup costumes, Bhushans, Creative and Social Media, Sumalata, Marketing, Ram Ganesh, Amit Verma, Raj Hansoke, Keshav Prasad, that's my dad, and Ramya. Vinod Gaurav on the LED, thank you, Vinod. Gururaj, Dr. Gururaj, Omkar Studio and Ananya for music engineering, voice and chant.
Dance photography, Jaisimha Reddy, he's here. Event photographer, Chanakya Studios, Anup Vishwanath, photo, Madhukar of Universal Videos, thank you. Videography, Gundu Raoji, thank you so much. He's sitting right there. Design of the temple, Jyoti Bansal, printer Praveen. Venue partner, of course, beautiful Prestige Center for Performing Arts. Thank you, Ayappa. Thank you, Saro, Shailendra and team. Production vendor, Popcorn Entertainment, Shreyas Hegde and team. Thank you so much. Catering, we all got good food through. Thank you, Anuradha, Devi Prasad, Srinivas, Sridevi Prasad, my mom, Madevamma, my staff, Elumalai, and procession artist, Nandish and team. Red FM 93.5 radio partner, ticketing partner, Book My Show. Thanks to the gurus, without whom Sheila Chandrasekhar, Radha Sridhar, Padmini Sridhar, Veena Morab, Sanjay Shantaram, thank you so much for lending your dancers. We could not have done this without you. Thank you so much. And they all blended so beautifully. Soumya, thank you, finance manager. <laughs> Thank you so much for making sure we are working within a budget. Thank you, Soumya. And the production manager, oh, Anjali, come out on stage. Anjali, please come out on stage. Anjali Hariharan, come out on stage, please. Rajiv Kadambi, please come out. Come on, you can accompany him. Okay, that's fine. And that's me. Yes, that's Anjali. Okay, and that's me, Rupa Doraswamy, GoBrahma Productions.